ಓಂ ನಮೋ ವೆಂಕಟೇಶಾಯ. ರಾತ್ರಿ ನಾವು ಶ್ರೀನಿವಾಸ ಮಂಗಾಪುರ ಹಾಲ್ಟ್ ಮಾಡಿದ್ವಿ, ಅಲ್ಲಿ ಮಲಗಿದ್ವಿ. ಈಗ ಬೆಳಗ್ಗೆ ನಾವು ಸುಮಾರು ಒಂದು ಆರು ಗಂಟೆ ಹಂಗೆ ಇಲ್ಲಿಂದ ಶ್ರೀವಾರ ಮೆಟ್ಲಿದೆಯಲ್ಲ ಅಲ್ಲಿಗೆ ಪ್ರಯಾಣವನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಇಲ್ಲಿಂದ ಶಿವ ಶಿವ ಶ್ರೀವಾರ ಮೆಟ್ಲಿಂದ ತಿರುಪತಿ ಪ್ರಾರಂಭ ಆಗುತ್ತೆ. ಓಂ ನಮೋ ವೆಂಕಟೇಶಾಯ. ಕಾಣ್ತಿದೆಯಲ್ಲ ಅದನ್ನೇ ಬೆಟ್ಟ ಕಾಣ್ತದೆ ನೋಡು, ಚಕ್ರ ಮತ್ತು ಶಂಕುಚಕ್ರ ಮೇಲೆ ಬೆಳಕಿಂದು ಕಾಣ್ತಾ ಇದೆಯಾ? ಅದೇ. ಹ್ಞೂ ಗೋವಿಂದ ಗೋವಿಂದ. ಓಂ ನಮೋ ವೆಂಕಟೇಶಾಯ. ಇನ್ನು ಬರೋಬ್ಬರ ನೋಡ್ತಾ ಇರ್ಬೋದು. ಇನ್ನು ಸಾವಿರದ ಇನ್ನೂರ ಎಂಬತ್ತೆಂಟು ಮೆಟ್ಲಿದೆ. ಈಗ ಹತ್ತಿರೋದು ಸಾವಿರದ ನೂರ ಸಾವಿರದ ನೂರು. ಗೋವಿಂದ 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 ಗೋವಿಂದ.
ಗೋವಿಂದ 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 ಗೋవింద. చాలా అయిపోయా, ఇంకా ఉందే. ఎక్కుసో కుసో కుసో ఎక్కుతా ఉన్నావా? ఎక్కు గోవిందా, ఎక్కు, నిదానంగా ఎక్కు.
ఇంకా ముందుగానే వచ్చేస్తుంటాయి గంట ముందే. అటు తిరుక్కొని నేరుగా వచ్చేసి ఏటీసీ దగ్గర నిలబెడతారు. వచ్చే వాళ్ళు ఏటీసీ దగ్గర
గోవిందా గోవిందా. ఓ ఆనందంతో ఎక్కువ, కోపం దగ్గర స్వామి, కోపం దగ్గర స్వామి పైకి రాని చల్లు, అట్లా దెబ్బేస్తాడు కిందకి.
పికప్ చేసుకుని అక్కడే వదిలేస్తారు. ఇక్కడ పికప్ చేసుకుని ఈ పక్కన పక్కన పనుకున్నాను.
చూసిన సమయం వరాస్వాముల్లో దర్శనం చేసుకుంటారా? చిన్న చిన్న పిల్లలతో ఉండాడ. ఫ్యామిలీ సమేతంగా ఉండాడ వాళ్ళ ఫ్యామిలీ. గోవిందా గోవిందా. చూడి మనము ములబాల్ ఇంకా నడిచిన బాధ రాలేకము కాలేజు వీటిని ఇంకా నడిచే కొంచెం సుస్తైపోతాము కష్టమే. దీన్ని రిషి రిషి ಹುಡುಗ ಮುಳಬಾಲಿಂದ ಬಂದಿದ್ದಾನೆ, ಮೆಟ್ಲತ್ತಾ ಇದ್ದಾನೆ. ಸುಸ್ತಾಗ್ಬಿಟ್ಟಿದ್ಯಾ? ಸುಸ್ತಾಯ್ತಾ? ಮೆಟ್ಲತ್ತು ಕೂತ್ಕೊಂಡಿದ್ದಾನೆ.
ನೋಡ್ತಾ ಇರ್ಬೋದು. ಓಂ ನಮೋ ವೆಂಕಟೇಶಾಯ. ಗೋವಿಂದ. ಸಾವಿರದ ಎಂಟು ಏಳ್ನೂರ ಎಂಬತ್ತೆಂಟಿದೆ, ಸಾವಿರದ ನಾನ್ನೂರು ಬಂದಿದ್ದೀವಿ. ಹೋಗೋಣ. ಗೋವಿಂದ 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 ಗೋವಿಂದ. ಓಂ ನಮೋ ವೆಂಕಟೇಶಾಯ. ಇಲ್ಲಿಂದ ಮಾಕಲ್ ಮೆಟ್ಲು ಈ ಥರ ಹೋಗ್ತಾ ಇದ್ದಾರೆ. ಮಾಕಲ್ ಮೆಟ್ಲು. ಗೋವಿಂದ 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 ಗೋವಿಂದ. ಬಂದ್ಬಿಟ್ವಿ ಜಾಗಕ್ಕೆ, ಜಾಗಕ್ಕೆ ಬಂದಿದ್ದೀವಿ, ಈಗ ರೀಚ್ ಆಗಿದ್ವಿ.
అక్కడ పోతే ఇక్కడ రాటారు, ఇక్కడ పోతే అక్కడ పోతారు. ఏమమ్మా మీరు అమ్మా?
ಓಂ ನಮೋ ವೆಂಕಟೇಶಾಯ. ಈಗ ನಾವು ತಿರುಮಲ ಬೆಟ್ಟದ ಮೇಲಿದ್ದೀವಿ. ಬೆಟ್ಟದ ಮೇಲೆ ನಮಗೊಂದು ಸೆರೆ ಸಿಕ್ಕ ಒಂದು ಮಂಗ ನೋಡಿ. ಇಲ್ಲಿ ನಮ್ಮ ಮಂಗ ಬಂದ್ಬಿಟ್ಟು ಇದು ಇಲ್ಲಿನ ಮಂಗನೇ ಬೇರೆ ನೋಡಿ. ಇಲ್ಲಿ ಹನುಮಾನ್, ವೀರ ಹನುಮಾನ್, ಜೈ ವೀರ ಹನುಮಾನ್, ಜೈ ವೀರ ಹನುಮಾನ್, ಜೈ ವೀರ ಹನುಮಾನ್, ಜೈ ವೀರ ಹನುಮಾನ್.
ಜೈ ವೀರ ಹನುಮಾನ್, ಜೈ. ನೋಡಿ, ತಿರುಮಲ ಬೆಟ್ಟದ ಮೇಲೆ ಕಾಣ್ತಾ ಇದೆ ನೋಡಿ. ಹನು
ಮೇಲೆ ಕೆಳಗಡೆ ಆಗುತ್ತದೆ. ಕರೆಕ್ಟ್.
ಇವಾಗ ನಾವು ಚಾರ್ಜಿಂಗ್ ಹಾಕೋಬೇಕು, ಎಲ್ಲ
ನಾನು ಹಾಕ್ತೀನಿ ಬಾ ನೀನು.
ಈಗ ನಾವು ಓಂ ನಮೋ ವೆಂಕಟೇಶಾಯ. ಈಗ ಬೆಟ್ಟ ಹತ್ತಿ ಮುಂದೆ ನಮ್ಮ ಏನಿದೆಯೋ ತಲೆ ಕೂದಲನ್ನು ಕೊಟ್ಟು ತದನಂತರ ಕೊಟ್ಟು ಸ್ನಾನ ಮಾಡಿಕೊಂಡು ಈಗ ಊಟಕ್ಕೆ ಹೋಗ್ತಾಯಿದ್ದೀವಿ. ಓಂ ನಮೋ ವೆಂಕಟೇಶಾಯ. ತುಂಬ ಅದ್ಭುತವಾದ ಒಂದು ಯಾತ್ರೆ ನನಗೆ ಅನಿಸುತ್ತೆ. ತುಂಬ ಅದ್ಭುತವಾದ ಈ ಪುಣ್ಯಸ್ಥಳ. ಪುಣ್ಯಸ್ಥಳದಲ್ಲಿ ಎಷ್ಟು ಹೇಳಿದ್ರೂ ಸಾಕಾಗಲ್ಲ, ಅಷ್ಟು ಪದಗಳು. ಅದ್ಭುತವಾದ ಒಂದು ಪುಣ್ಯಸ್ಥಳ ಇದು. ಏನು ವಾತಾವರಣ, ಏನು ಕಥೆ. ಈ ಪುಣ್ಯಕ್ಷೇತ್ರಕ್ಕೆ ಬರುವುದೇ ನಮ್ಮ ಒಂದು ಭಾಗ್ಯ ಅಂತ ಅಂತ ಹೇಳ್ತೀನಿ.
అయిపోయినాక మళ్ళా ఒక రోజు దర్శనానికి ఇస్తారు.
ಓ ನಮೋ ವೆಂಕಟೇಶಾಯ.
వడ్డిచ్చా వాళ్ళు పంపించారు.
ಗೋವಿಂದ ಗೋವಿಂದ. ಓ ನಮೋ ವೆಂಕಟೇಶಾಯ. ಈಗ ನಾವು ವರಾಹಸ್ವಾಮಿ ದರ್ಶನ ಪಡೆಯಲು ಹೊರಟಿದ್ದೀವಿ. ಇಲ್ಲಿನ ಇಲ್ಲಿನ ಶಾಸ್ತ್ರ ಏನಂದರೆ, ಮೊದಲಿಗೆ ಪ್ರಥಮ ದರ್ಶನ ಬಂದ್ಬಿಟ್ಟು ವರಾಹಸ್ವಾಮಿ ದರ್ಶನ, ನಂತರ ಶ್ರೀ ವೆಂಕಟೇಶ್ವರ ದರ್ಶನ ಪಡೆಯಲು ಶ್ರಮ ಪಡೆಯಲು ಇಲ್ಲೊಂದು ಇರುವಂಥ ಒಂದು ನಿಯಮ, ಹಿಂದಿನ ಕಾಲದಿಂದ ಬಂದಿರುವಂಥ ಒಂದು ವಾಡಿಕೆ ಇದು. ಇಲ್ಲಿ ನೋಡ್ಬೋದು, ವೆಂಗಮಾಂಬ ಅನ್ನದ ಆಲಯ ಹಾಲಲ್ಲಿ ಅದ್ಭುತವಾದ ಚಿತ್ರಣವನ್ನು, ಒಂದು ಸನ್ನಿವೇಶ, ಅದ್ಭುತವಾದ ಒಂದು.